ಇದು ವಿಶ್ವವಿಖ್ಯಾತ ಪ್ರವಾಸಿ ತಾಣ ನಂದಿಗಿರಿಧಾಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿದೆ. ಪ್ರೇಮಿಗಳ ಪಾಲಿನ ಸ್ವರ್ಗಧಾಮವೂ ಹೌದು. ಪ್ರತಿದಿನ ಇಲ್ಲಿಗೆ ನೂರಾರು ಪ್ರೇಮಿಗಳು, ನವದಂಪತಿಗಳು ಆಗಮಿಸಿ ಪ್ರೇಮ ನಿವೇದನೆಯಲ್ಲಿ ಕಾಲ ಕಳೆಯುತ್ತಾರೆ. ಇನ್ನು ಫೆಬ್ರವರಿ ಹದಿನಾಲ್ಕು ಬಂದರೆ ಸಾಕು, ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಪ್ರೇಮಲೋಕದಲ್ಲಿ ವಿಹಾರ ಮಾಡುವ ಆಸೆಯಲ್ಲಿ ಇದ್ರೆ ಈಗಲೇ ಪ್ಲಾನ್ ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೇ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಕಾನೂನು ಸುವ್ಯವಸ್ಥೆ ನೆಪ ಒಡ್ಡಿ ಪ್ರೇಮಿಗಳ ದಿನಾಚರಣೆ ಫೆಬ್ರವರಿ ಹದಿನಾಲ್ಕರಂದು ನಂದಿಗಿರಿಧಾಮಕ್ಕೆ ನಿರ್ಬಂಧ ಮಾಡಿ ಆದೇಶ ಹೊರಡಿಸಿದೆ.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಒಂದು ಇಂಪಾರ್ಟೆಂಟ್ ಪ್ರವಾಸಿ ಸ್ಥಳ ನಂದಿ ಹಿಲ್ಸ್ಗೆ ನಾವು ಫೋರ್ಟೀನ್ತ್ ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇ ಒಂದು ಡಿ ಸಿ ಸರ್ ಮುಖಾಂತರ ಆದೇಶ ಮಾಡಿ ಕ್ಲೋಸ್ ಮಾಡಿದ್ದೀವಿ. ಅದನ್ನು ಎಂಟ್ರಿ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ. ಬೇಸಿಕ್ಲಿ ಈ ಆರ್ಡರ್ ಯಾಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಕೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಫೋರ್ಟೀನ್ ಫೆಬ್ರವರಿ ಒಬ್ಬರು ಯಾರು ಪರ್ಸನ್, ಮೇಲ್ ಪರ್ಸನ್ ಬಂದು ಅಲ್ಲಿಂದ ಟಿಪ್ಪು ಡ್ರಾಪಿಂದ ಸುಸೈಡ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಥರದ್ದು ಪಾಸಿಬಿಲಿಟೀಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಈ ಥರದ್ದು ವ್ಯಾಲೆಂಟೈನ್ ಡೇ ವಗೇರ ಯಾವಾಗ ಮಾಡ್ತಾರೆ ಆ ಟೈಮ್ಗೆ ಈ ಥರದ್ದು ಆಫೆನ್ ಕೇಸಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಸೊ ಈ ಕಾರಣ ಬಗ್ಗೆ ನಾವು ರಿಕ್ವೆಸ್ಟ್ ಮಾಡಿ ಅದನ್ನು ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀವಿ. ಬೇರೆ ನಮ್ಮ ಸೈಡಿಂದ ನಾವು ಸ್ಟಾಫ್ ಡೆಪ್ಯೂಟ್ ಮಾಡ್ತೀವಿ ಮತ್ತು ಸೋಷಲ್ ಮೀಡಿಯಾ ಮತ್ತು ಮೀಡಿಯಾ ಮುಖಾಂತರ ಕೂಡ ಮೆಸೇಜ್ ಸರ್ಕ್ಯುಲೇಟ್ ಆಗಬೇಕು, ಅದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಟೈಮಿಂಗ್ ಸರ್, ಯಾವಾಗ ಓಪನ್ ಆಗುತ್ತೆ, ಯಾವಾಗ?
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಕ್ಲೋಸ್ ಇದೆ ಆ ದಿನ ಫೋರ್ಟೀನ್ತ್ಗೆ.
ಒಟ್ಟಿನಲ್ಲಿ ಪ್ರೇಮಿಗಳ ದಿನ ಪ್ರಕೃತಿ ಸೊಬಗಿನ ತಾಣ ಪ್ರೇಮಗಿರಿ ನಂದಿಗಿರಿಧಾಮದಲ್ಲಿ ಸ್ವಚ್ಛಂದವಾಗಿ ಪ್ರೇಮ ನಿವೇದನೆ ಮಾಡಿ ಪ್ರೀತಿಯ ಬಲೆಯಲ್ಲಿ ತೇಲಾಡಬೇಕು ಎಂದವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಶಾಕ್ ಕೊಟ್ಟಿದೆ. ಇದರಿಂದ ಪ್ರೇಮಿಗಳು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ತನ್ನ ಆದೇಶ ಪರಿಶೀಲನೆ ಮಾಡುವಂತೆ ಒತ್ತಾಯ ಮಾಡಿದ್ದಾರೆ. Towdanahalli Ramesh, C T V news, Chikkaballapur.